ಕರಿ ತಿಂಡಿ ಟ್ರಾಕ್ಟರ್ ತಿಂಡಿ ಒಳಗಿ ನಾವ್ ಇವತ್ತು ಹೊಂಟೀವ್ರಿ ಪವರ್ ಕಿಂಗ್ tochan king. ಭಾಳ ದಿನ ಆಯ್ತ್ರಿ ಟೋಚನ್ ಮಾಡ್ಲಾರಿ, ಅದಕ್ಕ tochan king power king ತೊಗೊಂಡ್ ಹೊಂಟೀವ್ರಿ. ಕಾಲ್ ಬ್ಯಾನ್ ಅಂತ ಇನ್ಸ್ಟಾಗ್ರಾಮ್ದಾಗ ಹೇಳಿದ್ರಿ, ಅಂದ್ರ ಬಿ ಹೊಂಟೇನ್ರಿ. ಬರ್ರಿ, ಒಟ್ಟ ಜೀವ ಕೇಳಲಾಗ್ಯದ್ರಿ ಫ್ರೆಂಡ್ಸ್. ಬಟ್ tochan king ಇಂದು ಪವರ್ ಕಿಂಗ್ ಇಂದು ಟೋಚನ್ ಮಾಡತ್ತ ಕನಸ್ನಾಗ ಹೊಂಟದ್ರಿ, ರಾತ್ರಿ ಕನಸು ಬೀಳತಾವ್ರಿ. ಆ ಕಾರಣದಿಂದ ಪವರ್ ಕಿಂಗ್ ತಗೊಂಡು tochan king ತಗೊಂಡು ಹೊಂಟೀವ್ರಿ. ಇದ್ರದ್ದು ಊಟ್ರ ಬಿಚ್ಚಿ ಏನ್ ಟೈಮ್ ಇಲ್ರಿ ಫ್ರೆಂಡ್ಸ್. ಈಗ ಒಂದರ ಕಾಲ ಆಗಳೇ ಎತ್ತ ಎದ್ದೇನ್ರಿ, ಆ ಕಾರಣದಿಂದ ಡೋಜರ್ ಇಲ್ರಿ. ಸೊ ಮತ್ತೆ ನಿಮ್ ಖುಷಿ ಸಲ ಅಂದ ವಿಡಿಯೋ ಮಾಡಕ್ ಹೊಂಟೇನ್ರಿ ಇವತ್ತ. ನೋಡ್ರಿ ರವಿ ನಾಗಣ್ಣ ಸರ್ ಅವರು
ನಾನು ತೊಚಂಗಿ ಪವರ್ ತೋರ್ಸಾನ್ರಿ ಸದಾ.
ತೋರಿಸ್ತಾನ ಬರ್ರಿ ತೋರ್ಸಾನಿ.
ಬರ್ರಿ.
ಹ್ಞೂ, ಭಾಳ ಖಾಸ್ ದೋಸ್ತ್ರಿ ನಂದು, ಭಾರಿ ಮನುಷ್ಯರಿ ದೋಸ್ತ್. ನಿಮ್ಗೆ ಎಲ್ಲಾರು ನೋಡ್ದ ಕಮೆಂಟ್ ಮಾಡ್ರಿ, ಅಷ್ಟನಾಗಿ ಖುಷಿ ಪಡ್ತಾನ ನಮ್ ರೈತ ಅಣ್ಣ. ಬರ್ರಿ, ಏನ್ ಮಾಡತ್ತಾರ ನೋಡೋಣ ಫ್ರೆಂಡ್ಸ್.
ಹಾಕು ನೀನ್ ಅವ್ನ.
ಬಾಕ್ಸ್ ಹಾಕ್ಲಿಕ್ಕೆ ಬಡ್ದಾಡ್ತಾರ ನಮ್ ದೋಸ್ತರು ರೀ.
ಹಾ, ನೀನ ತೂತಿ ಹಾಕಕ್ ಬರ್ಲ ಏನಾಯ್ತದ?
ಹ್ಞೂ, ಇದು ಮ್ಯಾಗ ಒಂದ್ ಹಾಕ್ರ, ಮ್ಯಾಗ ಒಂದ್.
ನಾ ತೂತಿನ ಬೋಲ್ಟಿ ಹಾಕ್, ತೂತನ ಬೋಲ್ಟಿ ಹಾಕ್.
ಹ್ಮ್, ಹಂಗೆ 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 ಹಾಕು.
ಹೆಂಗ್ರ ಹಾಕು ಮರೆ. ನಾವು ಮನೆ ಹಾಲ ಚ
ಕೆತ್ತ ಕೆತ್ಕಿ ಬಡೆ ಕೆತ್ತ
ಹಾಲ ಚಪಾತಿ ಉಂಡು ಬಟ್ಟಿದ ಕರೆಸು.
ಸೋಬೇಕಂದೀವ್ರಿ. ಮಳಿ ಚಲೋ ಐತ್ರಿ, ಮುಂಗಾರು ಮಳಿ.
ಏ ಮಳೆ ರಾಯ, ಏನು ನಿನ್ನ
ಆ ಇಲ್ಲಿ ಬಂದನ್ರಿ ಪಾಪ.
ಯಾವ್ದದ ಯಾವ್ದದ ಕೇಳು.
ಯಾವ್ದದ
ನೀನ್ ಎಬಡ ಬಾಯಾಗ ನನ್ನ ಸೋಂತಿಕಾಯಿ.
ನೋಡ್ರಿ, ಈಗ ಹೋಗ್ಬೇಕಂತ ಕೂತೀವ್ರಿ ಫ್ರೆಂಡ್ಸ್. ಮಳಿ ಚಾಲೂ ಆಗ್ಯದ್ರಿ, ಎಲ್ಲ ಏನ್ ಮಾಡಕ್ ಬರಲ್ರಿ. ನೀವ ನೋಡ್ರಿ, ಒಂದ್ ಮೂಗು ನೋಡಿ ಕಮೆಂಟ್ ಮಾಡ್ರಿ.
ಕಟ್ಟಪ್ಪ ಎಲ್ಲಿ ಕೈ ಹಿಡಿದಿ ಕೈತಿಗೆ ಕಟ್ಟಪ್ಪ.
ನೇಚರ ದೋಸ್ತ ನೋಡ್ರಿ ಫ್ರೆಂಡ್ಸ್, ನೇಚರ್ ನೋಡ್ರಿ, ರೈತರ ನೇಚರ್ ಇದ್ರಿ, ಕರ್ಲಾಂದ್ ನೇಚರ್ ರೀ ಇದು. ಬರ್ರಿ ಹೋಗೋಣ ಈಗ. ಬೇರೆ ನಾವ್ ಗಾಡಿ ಮೇಲೆ ಬರ್ತೇವಾರ ವಾವ್ರಿ ಬೇಟ ಹೊಂಟೇವ್ರಿ. ನಾವ್ ಹಾದಿ ಕಡಿ ಇಲ್ಲೆಲ್ಲಾ ಜಾಗ ವಿಡಿಯೋ ಮಾಡಕ್ ಚಲೋ ಇಲ್ರಿ ಫ್ರೆಂಡ್ಸ್, ಅದಕ್ಕೆ ಹೊಂಟೇವ್ರಿ. ಗಂಡು ಬಂಗಾರ ಬರ್ರಿ, ಇಲ್ಲಿ ಹಾಕಾನು ಭಾರಿ ಆಗ್ತದ್ರಿ. ಬರ್ರಿ, ವೈರುಪ್ ಹಾಕಿ tochan king ಇಂದು ಪವರ್ ಕಿಂಗ್ ಇಂದು ಒಂದ್ ಜರ ಚೆಕಪ್ ಮಾಡನ್ರಿ. ಆ ಮತ್ ಇಳಿಯಾಕ ಜಗಳಾರ ಏನ್ ಮಾಡ್ಬೇಕು?
ಹೇಳಿ ಕೇಳಿ.
ಇಳಿಯಾಕ ಹ್ಮ್
ನೀ ಹಿಂಗ್ ಬಿ ಹಾಕುದ್ ಜಸ್ಟ್.
ವೇಟ್ ಅದು ಶಿವ.
ಹಾ, ಹಂಗ
ಮತ್ತೆ
ಹಾಕು, ಹಾಕಕ್ ಬರ್ರ ಇವ್ರು ವೈರಿಪಿ ಹಾಕಕ್.
ಬರ್ರಿ, tochan king ಇಂದು ಪವರ್ ಕಿಂಗ್ ಇಂದು ಚೆಕ್ ಮಾಡನ್ರಿ. ಸೊ ಮತ್ತೆ ಸ್ಲೋ ಜಾವ್ ಎಲ್ಲ ಲೆವೆಲ್ ಲೆವೆಲ್ ಅವ್ರಿ. ಇಲ್ಲಿ ಎಲ್ಲ ನಮ್ tochan ಕಿಂಗಿಗೆ ವೇಟೇ ಇಲ್ರಿ ಫ್ರೆಂಡ್ಸ್, ಪವರ್ ಕಿಂಗ್ ಫುಲ್ ವೇಟ್ ಅದ್ರಿ. ಹೊಲೆ ಸರಿ ರವ್ಯಾ, ಹತ್ರಿ ಸರ್ತಿ tochan king ಪಟ್ಟಿ ಹೊಡ್ದಾರಿ.
ಅಡ್ಡ ನಾವು ನಾವು
ಬಿಟ್ಟನ ಇಳಿ ತಳಗಿಳಿ. ಎತ್ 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 ಎತ್ತು. ಬ್ರೇಕ್ ಮೇಗೆ ನಿಂದಿರ್ತದ ನೋಡಿ, ಎಷ್ಟು ಪವರ್ ಇರ್ಬೇಕಾದ ಬ್ರೇಕಿಗೆ. ಕ್ಲಚ್ ಹಾಕ್ ಹೊತ್ಕೊಂಡ್ ಇಡೋದ್ ಮೇಡಮ್ ಮಾಡ್ತಪ್ಪ.
ರೇಟ್ ಆದ್ರಿ ಇದಕ್ಕ ಜಾಸ್ತಿ. ಮತ್ತ ಏನಂದ್ರಿ?
ಸಾಕ್ ಬಿಡು.
ಹಂಗಾದ್ರಿ ಟೋಚನ್ ಕಿಂಗ್ ಪವರ್ ಎಷ್ಟು ಖತರ್ನಾಕ್ ಆಗ್ಯದ್ರಿ ಫ್ರೆಂಡ್ಸ್. ಮನೆ ಆಯಿಲ್ ಚೇಂಜ್ ಅಂತ ಮಾಡ್ಕೊಂಡ್ ಬಂದೀವ್ರಿ ಟೋಚನ್ ಕಿಂಗಿಗೆ. ಬಾಳ ಅಗದಿ ಏನತ್ರಿ, ಹುಲಿ ಹುಲಿ ಆದಂಗ ಆಗ್ಯದ್ರಿ ಟೋಚನ್ ಕಿಂಗ್ ಈಗ. ಆಕ್ಚುಲಿ ಇದು ಗಾಡಿ ಇಲ್ಲಿ ಏರಾದ್ರಿ ಫ್ರೆಂಡ್ಸ್, ಅಂದ್ರ ಬಿ ಟೋಚನ್ ಕಿಂಗ್ ಅಲ್ಲಿ ತನ ಪ್ರಯತ್ನ ಪಟ್ಟದ್ರಿ. ಆ ಗಾಡಿಗೆ ಪವರ್ ಕಿಂಗ್ ಡೋಜರ್ ಹಾಕೊಂಡ್ ಬಂದೀವ್ರಿ. ಅದಟ್ಟು ಕೆಲಸ ಅದ್ರಿ ಅದ್ರದ್ದು. ಅದಕ್ಕ ಆ ಕಾರಣದಿಂದ ಮಾಡಾನ್ರಿ, ಅದ್ರದ್ದು ಕೆಲಸ ಮಾಡಿಸಿ ಅದಕ್ಕ ಕಣಕ್ ರೆಡಿ ಮಾಡಾದ್ರಿ ಫ್ರೆಂಡ್ಸ್. ಬರ್ರಿ, ಅಲ್ಲೊಂದ್ ಪ್ಲೇಸ್ ಅದ, ಆ ಪ್ಲೇಸಿಗೆ ಹೋಗಿ ನೋಡನ್ರಿ ಜರ.
ನಮಸ್ಕಾರ ರೀ ತಿಂಡಿ ಟ್ರಾಕ್ಟರ್ ತಿಂಡಿ ಹುಲಿಗಳ. ಇವತ್ತು ನಾವು ನೋಡ್ರಿ tochan king power king ಗಾಡಿ ತುಂಬಾ ತಿಂಡಿ ಹಾಕಿವ್ರಿ. ಇವತ್ತು ಟೋಚನ್ ಹಾಕಿವ್ರಿ. ಇಚ್ಚಿಕ್ ಕಿಂಗ್ ಕುಮಾರ್ ಕೂತಾನ್ರಿ, ಅಚ್ಚಿಕ್ ನಮ್ಮ ಮೂಗಿ ರವಿ ಕೂತಾನ್ರಿ. ನಮ್ದೇ ಅದ್ರಿ ಇದನ್ನು ಗಾಡಿ ನಮ್ದೇ ಅದ್ರಿ. ಆದ್ರ ಗಾಡಿ ಸುಮ್ ಚೆಕ್ ಮಾಡಕತ್ತೀವ್ರಿ. ಮಳಿನೂ ಬಂದದ, ವಾತಾವರಣ ಮನಗಂಡದ್ರಿ. ಬರ್ರಿ ನೋಡೋಣ. ಸ್ಪೆಷಲ್ ಸೆಕೆಂಡ್ ಹಾಕು, ಕೈರೇಸ್ ಇಲ್ಲ, ಕೈರೇಸ್ ಇಲ್ಲ. ಸ್ಪೆಷಲ್ ಸೆಕೆಂಡ್ ಹಾಕು, ಗಸ್ ಗುದ್ದಿ ಮತ್ತ. ರವ್ಯಾ ರವ್ಯಾ ಏ ಅದಕ್ ಸುಧರಸಲು, ಅದಕ್ ಒಂದೇ ಕಾಲ್ ಇಡಬೇಡತ್ತೇಳ ಮಾತಾಟಿ. ನೀ ಕುಂದಿರ್ತೇನ? ಏ ಒಂದ್ಸಲ ಕುಂದ್ರ ಅಮ್ಮ. ಏ ಕುಂದಿರ್ತೇನ, ವಿಡಿಯೋ ಮಾಡ್ಬಿಡ್ತಾ ಬಾರಿ ಆತ.
ಅಮಾದಿ ಜಡ್. ಹಾ, ಫುಲ್ ವೇಟ್ ಗಾಡಿ ಅದು. ವೇಟ್ ಇದ್ರ, ಫುಲ್ ವೇಟ್ ಇದ್ರ ಇಡ್ತಾನ ಗಾಡಿ. ಎಟ್ ರೇಸ್ ಕೊಡ್ತಾನೋ ನಮ್ ಟೋಚನ್ ಕಿಂಗ್ ಪವರ್ ರೀ. ಈಗ ನೋಡಿ, ಡೋಜರ್ ಗಾಡಿಗೆ ಅಂದ್ರ ಅಮಾತೆ ಜಕ್ಕೊಂಡ್ ಹೊಂಟದ್ರಿ.
ಪಟ್ಟಿ ಹಚ್ಚೋದನ್ನ ಹೊಡಿಬೇಕು ಗೊತ್ತಾಗ್ತದ.
ಅಗದಿ ಕೂಸಿ ಜಕ್ಕೊಂಡ್ ಹೊಂಟಂಗ್ ಹೊಂಟದ್ರಿ.
ಹತ್ತಂಗ ಡೋಜರ್ ಒಳಗ
ಅದು ಜೋಗ್ತದ ಜೋಗ್ತದ ಇದಕ್ಕ ಅದು.
ಯಾವ್ದು? ಹ್ಮ್, ಡೋಜರ್ ಉಚ್ಚಾಕದೆ ಒಂದು ಜೋಗತ್.
ಡೋಜರ್ ಜಗ ಹಾಕದ ತೆಗೋಚಿಂದ್ರ ಮಾರಿ ಅದು ಹೇಳ್ತಾನ.
ಹ್ಮ್, ಯಾವ್ದು ಅದು? ಅದು ಇಲ್ಲ, ಇದೇ ಜೋಗತ್ತದ ಡೋಜರ್ ಉಚ್ಚಿದ ಅಂದ್ರ
ಹ್ಮ್ ಹ್ಮ್
ಈ
ರೋಡ್ನಾಗ.
ಮತ್ತೆ ಈಗ ಜಾಗ ಆಗತ್ತಲ್ಲ
ಡೋಜರ್ ಇಟ್ಟು ಹೊಡೆದ್ರ ಅದು ಜೋಗ್ತದ ಈಗ ಇದಕ್ಕ ಪಟ್ಟಿ ಹೊಡ್ಲಿಲ್ಲ ಅಂದ್ರ.
ಯಾವ್ದು? ಇದಗ?
ಹ್ಮ್ ಇದಕ್ ಜೋಗ್ತದ ಅದು.
ಹ್ಮ್ ಹ್ಮ್, ಪಟ್ಟಿ ಬಿಟ್ಟು ಕುಂದಿರ್ತೇನೆ.
ಹೌದಪ್ಪ, ಹಿಂಗೆ ಹೆಂಗ್ ಗೊತ್ತಾಗ್ತದ ಶಂಟ ಅದು ಪಟ್ಟಿ ಹಚ್ಚೋದು ಅದು ಪಟ್ಟಿ
ನೋಡೋಣ ಟ್ರೈಲ.
ಪಟ್ಟಿ ಬಿಡ್ತಾನೆ ಸದ. ಪಟ್ಟಿ ಅದ್ರದ್ದು ಅದ್ರದ್ದು ಹಿಡಿ ನೀ ಪಟ್ಟಿ ಇದ್ರದ್ದು ಬಿಡ್ತಾನ.
ಹಾ, ಹೋಗು.
ಅಡ್ಡನೆ ಬಿಟ್ಟೆ ಪಟ್ಟಿ ತೆಗಿರ್ತ
ಆಯ್ತು ಬಿಡು, ಅದ್ರ ಪಟ್ಟಿ ಬಿಡು.
ಆಯ್ತು, ಇಬ್ರು ಅಡ್ಡು ಬಿಟ್ಟು ಹೊಡಿಯೋಕೊಂದು ಏನು
ಊಚ್ ಊಚ್ ತೆಗೀರ್ ಮತ್ತ
ಪಟ್ಟಿ ಹಾಕಿ ತಲೆ ಬಿಡು ಅಲ್ಲಿ.
ತಳಗ್ ಬಿಡು, ಬರಬರನೇ ಆತಲ್ಲ.
ನಂಗ್ ಗೊತ್ತಾಗಲ್ಲ.
ತಲೆ ಬಿಡು, ಹಚ್ಚಲ್ಲ ನಾ ಪಟ್ಟಿಗ.
ಏ, ಇಬ್ರು ತಳಗ್ ಹಾಕೋರವೆ, ಹಾಕು.
ತಲೆ ಹಾಕ್ಬೇಡ, ತಲೆ ಬಿಟ್ಟು ಬಿಡು ಪಟ್ಟಿನ.
ಪಟ್ಟಿನೇ ಬಿಡು ಮಾಲಕ್, ಹೋಗು ಹೋಗ ಒಂದ್ ರೌಂಡ್ ಸುಮ್ಮ ನೋಡಮ್ಮ. ಈಗ ಇಡಿಯೋ ಚಲೋ ಅದ, ಹೋಗು. ಇಲ್ಲಿ ನೋಡಿಲಿ, ದೊಡ್ಡ ಮಾಲಾಕಿದ್ದಿ, ಮೂರ್ ಗಾಡಿ ಮಾಲಾಕಿದ್ದಿ, ನೀ ಏನ್ ಕೂತಿಲ್ಲ.
ಅಲ್ಲೇ ಬಂದ್ ಮಾಡ.
ಏ ಕುಂದ್ರು ನೋಡ,
ಹೋಗು, ಒಂದ್ ಗಾಡಿ ಒಂದ್ ರೈಲ್ ಹೋಗ್ ಬರೇ ಸುಮ್ ಹೋಗ್ ಹೋ ಮರೆ. ಯಾಕೆ ಈ ಗಾಡಿ ಜಗತ್ತ ಇದು ಆತತಿ?
ಬಿಡು ತೆಗಿ.
ಓ, ನಮ್ ಕಿಂಗ್ ಕುಮಾರ್ ಗಾಡಿ ಇವತ್ತ ಟೋಚನ್ ಹಾಕಿವ್ರಿ.
ಮತ್ತೊಂದು ಕುಂದ್ರತ ಒಳಗ್ ಹಚ್ಚ.
ಇಲ್ಲಿ ನಮ್ ದೋಸ್ತ್ ಬಂದಾನ್ರಿ ಮಾತಾಡಕ್, ಒನ್ ಏಕ್ ನಂಬರ್ ಅನ್ರಿ. ಬರ್ರಿ ಮಾತಾಡಮ್ಮ. ನೀ ಒಂದ್ ಮಾತು ಅನ್ಸಂದ್ರ ಅಂತಾನೆ ನೋಡಮ್ಮ. ಏ ನಿಂದ್ರು, ಏ ನಿಂದ್ರು.
ಈ ವಿಡಿಯೋ ಹಾಕ್ತಿ, ಈ ವಿಡಿಯೋ ಹಾಕ್ತಿ.
ಆ, ಇಲ್ಲ, ವಿಡಿಯೋ ವಿಡಿಯೋ ಹಾಕದಲ್ಲಿ. ಹ್ಮ್ ಇದು ನಮಸ್ಕಾರ ರೀ, ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಹುಲಿಗಳೇ ಅವನು.
ನಾವು ಸರಿ ಮೂರಟ್ಟಿ
ನೀ ನಲ್ವತ್ತು ಸಾವಿರ ಮೌಲ ನೀ ಇಡಲಕ್ಕ ನಲ್ವತ್ತು ನೀನ್ ನಾವು ದೀಡ್ ಲಾಖದ ಕಮ್ಮನ್ ಮಗನ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಅನು. ನಮಸ್ಕಾರ ರೀ, ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಹುಲಿಗಳಿಗೆ ಅನು. ಈಗ ಏಯ್ ನಮಸ್ಕಾರ ರೀ.
ನಮ್ ಕೈ ತಗೊಂಡಿ ಮಗನ.
ಏಯ್, ಇದಾವ್ ಕರೆ ನೀನ್ ಅವನ ಬ್ಲಾಕ್ ಮೇಲ್ ಮಾಡ್ತಿ. ಏಯ್ ನಮಸ್ಕಾರ ರೀ, ತಿಂಡಿ ಟ್ರ್ಯಾಕ್ಟರ್.
ಏ ಕಾಪಲೆ
ನಮಸ್ಕಾರ ರೀ, ತಿಂಡಿ ಟ್ರ್ಯಾಕ್ಟರ್.
ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಹುಲಿಗಳಿಗೆ
ಅನು ನಾನು ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಹುಲಿಗಳಿಗೆ.
ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಹುಲಿಗಳಿಗೆ ನಮ್ ಟೋಚನ್ ಕಿಂಗ್ ಪವರ್ ತೋರ್ಸಂಪದಿ.
ನೋಡ್ರಿ, ನಮ್ ದೋಸ್ತ ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಹುಲಿಗಳ, ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಹುಲಿಗಳ ಅಲ್ಲಗತ್ತಾರ.
ಕರಿ ತಿಂಡಿ ಟ್ರ್ಯಾಕ್ಟರ್ ತಿಂಡಿ ಹುಲಿಗಳಿಗೆ ಇವತ್ತಿನ ವಿಡಿಯೋ ನೋಡೋದಲ್ರಿ.
ಹಲೋ.
ಪವರ್ ಕಿಂಗ್ ಇಂದು ಟೋಚನ್ ಕಿಂಗ್ ಇಂದು ಇವತ್ತಿನ ವಿಡಿಯೋ ಇಷ್ಟೇ ರೀ.
ಬಾ ಅಂತಲ್ಲಿ.
ಮತ್ತೆ ಮುಂದಿನ ಬ್ಲಾಗ್ ಸಿಗ್ತಾರೆ. ಹಿಂಗೆ ಸಪೋರ್ಟ, ಪ್ರೀತಿ, ಪ್ರೋತ್ಸಾಹ ಎಲ್ಲ ತೋರಿಸಿ ಫ್ರೆಂಡ್ಸ್.
ಹಾ.
ಇವತ್ತಿನ ವಿಡಿಯೋ ಇಷ್ಟೇ ರೀ. ಬಾಯ್ ಬಾಯ್ ರೀ. ಕಾಲ್ ಜರ ಬಡದ್ರಿ, ಆ ಕಾರಣದಿಂದ ಎಲ್ಲಿ ತಿರುಗಾಡಲ್ಲ ಏನ್ರಿ.
ಏ ಇತ್ತೀಯೋ. ಏ ತಳ್ಳಿ.
ಇವತ್ತು ಬಂದೇನ್ರಿ, ಏನೋ ಒಂದ್ ಜರ ಇದು ಆಗಣ ಬಂದೇನ್ರಿ. ಬಾಯ್ ಬಾಯ್.